ಇಳಿಸ್ಬಿಡ, ಇಳಿಸ್ಬಿಡೋಣ.
ಇಳಿಸ್ಬಿಟ್ಟು ಒಳಗೆ ಬಿಡೋಣಂತೆ. ಒಂದು ಫೋಟೋ ಎಲ್ಲ ಪಾಟೀಲ್ ಸರ್ ಬರುತ್ತೆ.
ತುಂಬ ದಿನಗಳಿಂದ ನಡೀತಾ ಇತ್ತು. ನಮ್ಮ ಸಂಘಟನೆಯವರು ಇನ್ಫಾರ್ಮೇಷನ್ ಮುಖಾಂತರ ಹಿಡಿಯೋ ಅಂತ ಕೆಲಸ ಮಾಡಿದ್ದೀವಿ. ಬಟ್ ಇಲ್ಲಿ ತುಂಬ ಜಾಸ್ತಿ ನಡೀತಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪುರಸಭೆಯವರಾಗಿರ್ಬೋದು, ಅವರಿಗೆ ಮಾಹಿತಿಗಳನ್ನು ನೀಡಿದ್ದೀವಿ. ಅವರು ಸಹ ಸಪೋರ್ಟ್ ಮಾಡಿದ್ದಾರೆ. ತುಂಬ ರೈಡ್ಗಳಾಗಿದೆ. ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಬಟ್ ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡೋಕ್ಕಿಂತ ಮುಂಚೆ ಇದನ್ನು ನಿಲ್ಲಿಸೋ ಅಂತ ಕೆಲಸ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಥರದ ಗೋ ಕಸಾಯಖಾನೆಗೆ ಹೋಗೋ ಅಂಥ ಕೆಲಸ ಆಗಬಾರ್ದು. ಆಗೋದಕ್ಕೆ ನಾವು ಬಿಡಲ್ಲ. ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಆ ಥರದ್ದೇನಾದರೂ ಕಂಡು ಬಂದಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ. ಇವತ್ತು 12 ಗೋವುಗಳನ್ನು ಹಿಡ್ದಿದ್ದೀವಿ. ಅದು ಚಿಕ್ಕಮಂಗ್ಳೂರಿಗೆ ಕಸಾಯಿ ಖಾನೆಗೆ ಹೋಗ್ತಾ ಇದೆ ಅಂತೇಳಿ ಹೇಳಿದ್ದಾರೆ. ಬಟ್ ಬೇಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇದನ್ನು ಹಿಡ್ದು ಪೊಲೀಸ್ನವ್ರಿಗೆ ಒಪ್ಪಿಸಿದ್ದೀವಿ. ಇವತ್ತು FIR ಮಾಡ್ತೀನಿ ಅಂತ ಹೇಳಿದ್ದಾರೆ. ದಯಮಾಡಿ ಪೊಲೀಸ್ರವರು ಇದೇ ಥರ ಸಪೋರ್ಟ್ ಮಾಡಬೇಕು ಅಂತೇಳಿ ಕೇಳ್ಕೊಂತೀವಿ.